ನಮಸ್ಕಾರ ಆತ್ಮೀಯ ವೀಕ್ಷಕರೇ, ತಮಗೆಲ್ಲರಿಗೂ ರಾಷ್ಟ್ರ ಪ್ರಜ್ಞೆ ವಾಹಿನಿಗೆ ಸುಸ್ವಾಗತ. ಇಂದು ಜಗತ್ತಿನ ಮೂಲೆ ಮೂಲೆಗಳಲ್ಲಿಯೂ ಯುದ್ಧಗಳು ನಡೆಯುತ್ತಿವೆ. ಈ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರ ವಿಚಾರಧಾರೆಗಳು ಎಷ್ಟು ಪ್ರಸ್ತುತ ಎನ್ನುತ್ತೀರಿ?
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಮ್ಮ ಭಾರತ ದೇಶವು ಇಡೀ ವಿಶ್ವವೇ ಒಂದು ಕುಟುಂಬ, ಅಂದರೆ ವಸುದೈವ ಕುಟುಂಬಕಂ ಎನ್ನತಕ್ಕಂಥ ವಿಚಾರವನ್ನು ಉಳ್ತಕ್ಕಂಥದ್ದು. ಅದೇ ವಿಚಾರವನ್ನು ಸ್ವಾಮಿ ವಿವೇಕಾನಂದರು ಚಿಕಾಗೋದಲ್ಲಿ ನಡೀತಿರ್ತಕ್ಕಂಥ ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಬೇರೆ ಬೇರೆ ಧರ್ಮಗಳ, ಬೇರೆ ಬೇರೆ ಮತಗಳಿಂದ ಬಂದಿರತಕ್ಕಂಥ ವಿದ್ವಾಂಸರು ತಮ್ಮ ಭಾಷಣವನ್ನು, ತಮ್ಮ ವಿಷಯವನ್ನು ಮಂಡಿಸುವ ಮುನ್ನ ಲೇಡೀಸ್ ಆ್ಯಂಡ್ ಜೆಂಟಲ್ಮೆನ್ ಅಂತ ಶುರು ಮಾಡಿಕೊಂಡಿದ್ರು. ಯಾವಾಗ ಸ್ವಾಮಿ ವಿವೇಕಾನಂದರ ಬಂದರು ತಮ್ಮ ವಿಚಾರವನ್ನು ಮಂಡಿಸಲಿಕ್ಕೆ, ಅವರು ಅಮೇರಿಕದ ಸಹೋದರ ಸಹೋದರಿಯರೇ ಅಂತ ಪ್ರಾರಂಭ ಮಾಡಿದ್ರು. ಆ ಒಂದು ವಿಚಾರವೇ ನಮಗೆ ಹೇಳ್ಕೊಡ್ತದೆ, ನಮ್ಮ ಭಾರತ ದೇಶದಲ್ಲಿ ನಾವು ಭ್ರಾತೃತ್ವಕ್ಕೆ ಎಷ್ಟು ಮಹತ್ವವನ್ನು ಕೊಡ್ತೇವೆ ಅನ್ನುವಂಥದ್ದು. ಆಮೇಲೆ ನೀವು ಇತಿಹಾಸದ ಮೂಲದಲ್ಲಿ ನೀವು ನೋಡ್ಕೊತ ಬಂದರೆ ಬೇರೆ ಬೇರೆ ದೇಶಗಳಲ್ಲಿ ಅತ್ಯಾಚಾರಕ್ಕೊಳಗಾಗಿರ್ತಕ್ಕಂಥ ಜನ, ತುಳಿತಕ್ಕೊಳಗಾಗಿರ್ತಕ್ಕಂಥ ಜನ ನಮ್ಮ ದೇಶದಲ್ಲಿ ಬಂದು ಅವರು ಶರಣಾದಾಗ ಅವರಿಗೆ ನಾವು ಶರಣನ್ನು ಕೊಟ್ಟು, ಆಶ್ರಯವನ್ನು ಕೊಟ್ಟು, ಭೂಮಿಯನ್ನು ಕೊಟ್ಟು ಅವರಿಗೆ ಇಲ್ಲಿ ಒಂದು ಸುಂದರವಾದ ಬದುಕನ್ನು ಕಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಇಸ್ರೇಲೈಟ್ಸ್ಗಳಿರ್ಬೋದು, ಪರ್ಷಿಯನ್ಸ್ ಇರ್ಬೋದು, ಆಮೇಲೆ ಟಿಬೆಟ್ನಿಂದ ಬಂದಿರತಕ್ಕಂಥ ಬೌದ್ಧರಿರ್ಬೋದು. ಸೊ ಅವರೆಲ್ಲ ನಮ್ಮ ದೇಶದವರಾಗಿ ಇದ್ದಾರೆ. ಹೀಗೆ ಸಾಕಷ್ಟು ಬೇರೆ ಬೇರೆ ಜನಾಂಗಗಳಿಗೆ ಒಂದು ಶಾಂತಿಯ ತೋಟವಾಗಿ ನಮ್ಮ ದೇಶ ಇವತ್ತು ನಾವು ನೋಡ್ತಾ ಇದ್ದೀವಿ. ಇನ್ನೊಂದು ವಿಚಾರ ನೀವು ತಗೋಬೇಕು. ಅವರಲ್ಲಿ ಏನು ಪ್ರಸ್ತುತಪಡಿಸ್ತಾರೆ ಅಂತಂದರೆ, ಇಡೀ ಜಗತ್ತಿಗೆ ನಮ್ಮ ದೇಶ ಹೇಗೆ ಸಹಿಷ್ಣುತೆಯನ್ನು ಪಾಠವನ್ನು ಕಲಿಸಿದೆ ಅಂತ. ಅದರಲ್ಲಿ ಅವರು ಒಂದು ವಿಚಾರವನ್ನು ಹೇಳ್ತಾರೆ. ನಮ್ಮ ಧರ್ಮ ಯಾವತ್ತೂ ಪರಧರ್ಮ ಸುಳ್ಳು ಅಂತ ನಾವು ಹೇಳಲಿಲ್ಲ. ಎಷ್ಟು ನಮ್ಮ ಧರ್ಮ ಸತ್ಯವೋ ಹಾಗೆ ಜಗತ್ತಿನ ಇತರ ಧರ್ಮ ಮತಗಳು ಸತ್ಯ ಅನ್ನುವಂಥ ವಿಚಾರವನ್ನು ಅವರು ಎತ್ತಿ ಹಿಡಿಯುತ್ತಾರೆ. ಇದು ಸ್ವಾಮಿ ವಿವೇಕಾನಂದರು ಪ್ರಸ್ತುತಪಡಿಸಿರ್ತಕ್ಕಂಥ ವಿಚಾರ ಆದರೆ ಅದು ನಮ್ಮ ರಾಷ್ಟ್ರೀಯ ಪ್ರಜ್ಞೆಯಲ್ಲೇ ಮೂಡಿರ್ತಕ್ಕಂಥ ವಿಚಾರವಾಗಿದೆ. ಅನಾದಿ ಕಾಲದಿಂದಲೂ ನಮ್ಮಲ್ಲಿ ಆ ವಿಚಾರವನ್ನೇ ನಾವು ಮುಂದಿಟ್ಕೊಂಡು ಬಂದಿರತಕ್ಕಂಥದ್ದು ನಾವು ನೋಡಬೇಕು. ಅವರು ಒಂದು ಸುಂದರವಾದ ಕಥೆಯನ್ನು ಹೇಳ್ತಾರೆ. ಏನು ಅಂದರೆ, ಒಂದು ಬಾವಿಯಲ್ಲಿ ಇರ್ತಕ್ಕಂಥ ಕಪ್ಪೆ.
ಆ ಕಪ್ಪೆ ಆ ಬಾವಿಗೆ ಅದರ ಮನೆ ಆಗಿರ್ತದೆ. ಹುಟ್ಟಿನಿಂದ ಅಲ್ಲೇ ಇರೋದ್ರಿಂದ ಅದು ಹೊರಗಿನ ಜಗತ್ತನ್ನೇ ನೋಡಿರೋದಿಲ್ಲ. ಹೀಗೆ ಒಂದು ದಿನ ಸಮುದ್ರದ ಕಪ್ಪೆಯಲ್ಲಿ ಬರ್ತದೆ. ಸಮುದ್ರದ ಕಪ್ಪೆ ಬಂದಾಗ ಅದು ಅದಕ್ಕೆ ಕೇಳ್ತದೆ, ಬಾವಿಯಲ್ಲಿರ್ತಕ್ಕಂಥ ಕಪ್ಪೆ ಕೇಳ್ತದೆ, ಈ ನಿಮ್ಮ ಸಮುದ್ರ ಏನಿದೆ ಅಲ್ಲ, ಅದು ಇಷ್ಟು ನನ್ನ ಬಾವಿ ಎಷ್ಟು ದೊಡ್ಡದಾಗಿದೆನಾ ಅಂತ ಕೇಳ್ತದೆ. ನಿನ್ನ ಬಾವಿ ಏನೂ ಲೆಕ್ಕಕ್ಕಿಲ್ಲ, ಭಾಳ ದೊಡ್ಡದಾಗಿದೆ ನಮ್ಮ ಸಮುದ್ರ ಅಂತ ಅದು ಹೇಳ್ತದೆ. ಆವಾಗ ಅದು ಹೇಳ್ತದೆ, ಹೌದಾ, ಇಷ್ಟು ದೊಡ್ಡದಾಗಿದೆನಾ ಅಂತ ಈ ಕಡೆಯಿಂದ ಆ ಕಡೆಗೆ ಜಿಗಿದು ಕೇಳ್ತದೆ. ಹೌದು, ಇದಕ್ಕಿಂತ ಭಾಳ ದೊಡ್ಡದಾಗಿದೆ. ಇಲ್ಲ, ನೀನು ಸುಳ್ಳು ಹೇಳ್ತಾ ಇದೀಯಾ, ನನ್ನ ಬಾವಿನೇ ದೊಡ್ಡದು ಅಂತ ಅದು ವಾದ ಮಾಡ್ತದೆ. ಹಾಗೆ ನಾವೆಲ್ಲರೂ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ನಾವು ನಮ್ಮದೇ ಆದಂಥ ಧರ್ಮದ ಬಾವಿಯಲ್ಲಿ ಕೂತು ವಿಚಾರ ಮಾಡ್ತಾ ಇದ್ದೀವಿ. ಬಾವಿಯಲ್ಲಿ ಇರ್ತಕ್ಕಂಥ ಕಪ್ಪೆ ಥರ ವಿಚಾರ ಮಾಡ್ತಾ ಇದ್ದೀವಿ. ನಾವು ಜಗತ್ತನ್ನು ನೋಡ್ತಾ ಇಲ್ಲ, ಬೇರೆ ಧರ್ಮಗಳು ಏನು ಅಂತ ತಿಳ್ಕೊಳ್ಳುವಂಥ ತಾಳ್ಮೆ ಇಲ್ಲ. ಸೊ ಹಾಗಾಗಿ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ನಮ್ಮ ಧರ್ಮ ಶ್ರೇಷ್ಠ, ಅದೇ ನಡಿಬೇಕು. ಹೌದು, ನಮ್ಮ ಧರ್ಮ ಶ್ರೇಷ್ಠ ಅನ್ನೋದು ಓಕೆ, ನಾವು ಅದನ್ನು ತಿಳ್ಕೊಬೋದು. ಆದರೆ ಪರಧರ್ಮ ತಪ್ಪು, ಸುಳ್ಳು ಅನ್ನುವಂಥದ್ದು ಏನಂದರೆ, ನಾವು ಬೇರೆ ಬೇರೆ ಧರ್ಮಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಬೇರೆ ಧರ್ಮಗಳನ್ನು ಹೀಯಾಳಿಸುವುದೇ ಒಂದು ಧರ್ಮದ ಮೂಲ ತತ್ವ ಆಗಿ ಬಿಟ್ಟಿದೆ. ಮತಾಂಧತೆ ಅಂತ ನಾವು ಏನು ಕರಿತೀವಿ. ಆದರೆ ಸ್ವಾಮಿ ವಿವೇಕಾನಂದರು ಅಲ್ಲಿ ಇನ್ನೊಂದು ವಿಚಾರವನ್ನು ಪ್ರಸ್ತಾಪಿಸ್ತಾರೆ, ಭಗವದ್ಗೀತೆಯಲ್ಲಿರ್ತಕ್ಕಂಥ ಒಂದು ವಿಚಾರ. ನದಿಗಳು ಎಲ್ಲ ಕಡೆ ಹುಟ್ಕೊಂತವೆ, ಬೇರೆ ಬೇರೆ ಜಾಗದಲ್ಲಿ ಹುಟ್ಕೊಂತವೆ, ಆದರೆ ಅವು ಕೊನೆಗೆ ಸೇರುವುದು ಸಮುದ್ರದಲ್ಲಿ. ಹಾಗೆ ನೀವು ಯಾವ ಮೂಲದಿಂದಾದರೂ ಬರ್ರಿ, ನೀವು ಯಾವ ದಾರಿಯಿಂದಾದರೂ ಬರ್ರಿ, ನಾನು ಎಲ್ಲರಿಗೂ ಏನಂತಂದರೆ ಸಿಗ್ತೇನೆ ಅಥವಾ ನಿಲ್ಕುತ್ತೇನೆ ಅಂತ ವಿಚಾರವನ್ನು ಅವರು ತಿಳಿಸ್ತಾರೆ. ಇವತ್ತು ನೀವು ನೋಡ್ತಿರ್ಬೋದು, ಜಗತ್ತಿನ 3 ವರ್ಷದಿಂದ ರಷ್ಯಾ ಮತ್ತು ಯುಕ್ರೇನ್ ಮಧ್ಯೆ ಯುದ್ಧ ನಡೀತಾ ಇದೆ. ಹಾಗೂ ಇಸ್ರಾಯೇಲ್ ಮತ್ತು ಮಧ್ಯಪ್ರಾಚ್ಯಗಳ ದೇಶಗಳ ಮಧ್ಯೆನೂ ಯುದ್ಧಗಳು ನಡೀತಾ ಇದ್ದಾವೆ. ಮತ್ತು ಅವು ನಿಲ್ತಕ್ಕಂಥ ಯಾವುದೇ ನಮಗೆ ಸಂಕೇತಗಳು ಕಾಣ್ತಾ ಇಲ್ಲ. ಇತ್ತೀಚೆಗೆ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾಗಿರ್ತಕ್ಕಂಥ ಸರ್ಕಾರ ಬಾಂಗ್ಲಾದೇಶದಲ್ಲಿ ತೆಗೆದು ಮತಾಂಧ ಸರ್ಕಾರ ಮೂಡಿದೆ. ಹಾಗೆ ಪಾಕಿಸ್ತಾನದಲ್ಲಿ ನಾವು ನೋಡ್ತಾ ಇದ್ದೀವಿ, ನಿರಂತರವಾಗಿ ಯಾವ ಭಯೋತ್ಪಾದನೆಯನ್ನು ಅವರು ಸಾಕಿ ಸಲುವಿದ್ರು ಆ ಭಯೋತ್ಪಾದನೆಯಲ್ಲಿ ನರಳಿ ಅಲ್ಲಿನ ಜನರೇ ಸಾಯುವಂಥ ಸಂದರ್ಭವನ್ನು ನಾವು ನೋಡ್ತಾ ಇದ್ದೀವಿ. ಹೀಗೆ ಮತಾಂಧತೆ ಒಂದು ವಿಪರೀತ ಹಂತಕ್ಕೆ ತಲುಪಿದಾಗ ಅಲ್ಲಿನ ಜನರ ಬದುಕು ಕಷ್ಟಮಯವಾಗ್ತದೆ. ಬಾಂಗ್ಲಾದೇಶದಲ್ಲಿ ನೀವು ನೋಡ್ತಾ ಇದ್ದೀವಿ ಇತ್ತೀಚೆಗೆ ನಡೆದಿರ್ತಕ್ಕಂಥ ಘಟನೆಗಳು. ಧಾರ್ಮಿಕ ಅಲ್ಪಸಂಖ್ಯಾತರನ್ನು ಹೇಗೆ ಬಹುಸಂಖ್ಯಾತರು ಕಗ್ಗೊಲೆ ಮಾಡುತ್ತಿರುವುದನ್ನು ನಾವು ನೋಡ್ತಾ ಇದ್ದೀವಿ. ಸುಲಿಗೆ, ಅತ್ಯಾಚಾರ, ಅನ್ಯಾಯಗಳನ್ನು ಮಾಡ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಈ ವಿಚಾರವನ್ನು ನಾವು ಮೈಗೂಡಿಸ್ಕೊಂಡ್ರೆ, ಮತಾಂಧತೆಯನ್ನು ಹೋಗಲಾಡಿಸಿ ಸರ್ವಧರ್ಮ ಒಂದು ಏನು ಅಂದರೆ ಎಲ್ಲದರದ್ದು ವಿಚಾರಗಳು ಒಂದೇ ಅಂತ ತಿಳ್ಕೊಂಡು ಎಲ್ಲರೂ ಬದುಕಿದ್ರೆ ಅದು ವಿಶ್ವಕ್ಕೆ ಶಾಂತಿ ಸಿಗ್ತದೆ. ಇವತ್ತಿನ ದಿನದಲ್ಲಿಯೂ ಕೂಡ ಜಗತ್ತು ನಮ್ಮ ಕಡೆಗೆ ನೋಡ್ತಾ ಇದೆ. ಇವತ್ತು ಯುಕ್ರೇನ್ ಮತ್ತು ರಷ್ಯಾ ಯುದ್ಧದಲ್ಲಿ ಯಾರಾದರೂ ಮಧ್ಯಸ್ಥಿಕೆ ವಹಿಸಿ ಆ ಯುದ್ಧವನ್ನು ನಿಲ್ಲಿಸುವಂಥ ಶಕ್ತಿ ಇದೆ ಅಂದರೆ ಅದು ಭಾರತಕ್ಕೆ ಇದೆ ಅನ್ನುವಂಥ ವಿಚಾರವನ್ನು ನಾವು ಜಗತ್ತು ಪ್ರಸ್ತಾಪಿಸ್ತಾ ಇದೆ. ಅದು ಮತ್ತು ಭಾರತದಿಂದಲೇ ಸಾಧ್ಯ. ನಾವು ಯಾವುದೇ ವಿಚಾರದಲ್ಲಾಗಲಿ ಯುದ್ಧ ಯಾವತ್ತೂ ಪರಿಹಾರ ಅಲ್ಲ ಅನ್ನುವಂಥ ವಿಚಾರವನ್ನು ನಮ್ಮ ದೇಶ ಪ್ರತಿಪಾದಿಸ್ಕೊಂಡು ಬರ್ತಾ ಇದೆ. ಇವತ್ತಿನ ಸರ್ಕಾರಗಳು ಕೂಡ ಅದನ್ನೇ ನಾವು ನಿರೂಪಿಸ್ಕೊಂಡು ಬರ್ತಕ್ಕಂಥ ವಿಚಾರ. ನಾವು ಮಾತಿನಿಂದ ಅದನ್ನು ಏನಂತಂದರೆ ಯುದ್ಧ ಹಂತಕ್ಕೆ ಹೋಗಲಾರ್ದಂತೆ ನಾವು ನೋಡ್ಕೋಬೋದು. ಯಾವುದೇ ಸಮಸ್ಯೆಗಳಿರ್ಬೋದು, ನಾವು ಅದನ್ನು ಬಗೆಹರಿಸ್ಕೊಳ್ಬೇಕು ಅನ್ನುವಂಥದ್ದು. ಸೊ ಹೀಗೆ ಜಗತ್ತಿಗೆ ನಾವು ಮಾರ್ಗದರ್ಶಿಯಾಗಿ ಸ್ವಾಮಿ ವಿವೇಕಾನಂದರ ವಿಚಾರಗಳಿರ್ಬೋದು. ಅದು ಸ್ವಾಮಿ ವಿವೇಕಾನಂದರ ವಿಚಾರವಲ್ಲ, ಅದು ಇಡೀ ನಮ್ಮ ಭಾರತದ ಅಂತಃಪ್ರಜ್ಞೆ ಅಂತ ನಾವು ಹೇಳ್ಬೋದು. ಸೊ ಆ ಪ್ರಜ್ಞೆ ಇವತ್ತು ಇಲ್ಲ ನಾಳೆ ಜಗತ್ತಿಗೆ ಬೆಳಕಾಗಿ ಜಗತ್ತಿನ ಶಾಂತಿಗಾಗಿ ಭಾರತದ ಕೊಡುಗೆ ಇರ್ತದೆ, ಅಥವಾ ಭಾರತವೇ ಅದಕ್ಕೆ ಒಂದು ನಾಯಕತ್ವವನ್ನು ವಹಿಸಿದರೆ ಅದು ಸಾಧ್ಯ ಅನ್ನುವಂಥ ವಿಚಾರವನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.